ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಈ ಒಂದು ಬೇಸಿಗೆಯ ಒಂದು ರಜೆಯ ಸಮಯದಲ್ಲಿ ನಾನೊಂದು ಕವಿತೆಯನ್ನು ವಾಚನ ಮಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಯಾರ ಕವಿತೆ ಅಂತಂದರೆ ಬೇರೆ ಯಾರ್ದು ಅಲ್ಲ, ನನ್ನ ಗೆಳೆಯ ದೇವರಾಜ್ ಹುಣಸಿಕಟ್ಟಿ ಅವ್ರತಕ್ಕಂಥದ್ದು. ಸೊ ಈ ಒಂದು ಕವಿತೆಯ ಶೀರ್ಷಿಕೆ ಮರೆತ ಬಿಡ್ತಾಳ ಅಷ್ಟೇ. ಕವಿತೆಯ ಶೀರ್ಷಿಕೆ ಮರೆತು ಬಿಡ್ತಾಳ ಅಷ್ಟೇ. ಎಷ್ಟು ಸೊಗಸಾಗಿ ಟೈಟಲ್ ಇಟ್ಟಿದ್ದಾರೆ ನೋಡ್ರಿ. ಸರಿ, ನಮ್ಮ ದೇವರಾಜ್ ಹುಣಸಿಕಟ್ಟಿ ಅವ್ರದ್ದು ಕವಿತೆಗಳೇ ಹಾಗೆ ಒಂಥರ ಶೀರ್ಷಿಕೆಗಳು, ಕವಿತೆಗಳು ತುಂಬ ಸ್ವಾರಸ್ಯಕರವಾಗಿರ್ತವೆ ಮತ್ತು ತುಂಬ ಡಿಫ್ರೆಂಟ್ ಆಗಿರ್ತವೆ ಅಂತಕ್ಕಂಥದ್ದು. ಹೇಗಿರುತ್ತೆ ಅಂತಂದು ನೋಡೋಣ. ನನ್ನ ಸೇರಬೇಕೆಂದಾಗೆಲ್ಲ ಹೊಳಿ ದಂಡಿಗೆ ಬರ್ತಾಳ. ವಾ ವಾ ವಾ, ಎಂಥ ಲೈನೇ ನೋಡ್ರಿ. ಸ್ಟಾರ್ಟಿಂಗ್ ಎರಡು ಲೈನೇ ಅಂತ ಅದ್ಭುತವಾಗಿರ್ತಕ್ಕಂಥದ್ದು. ನನ್ನ ಸೇರಬೇಕೆಂದಾಗೆಲ್ಲ ಹೊಳಿ ದಂಡಿಗೆ ಬರ್ತಾಳ, ಮರಳೊಡನೆ ಬೆರಿತಾಳ. ನನ್ನ ಸೇರಬೇಕೆಂದಾಗೆಲ್ಲ ಹೊಳಿ ದಂಡಿಗೆ ಬರ್ತಾಳ, ಮರಳೊಡನೆ ಬೆರಿತಾಳ, ನೀರೊಡನೆ ಹರಿತಾಳ. ಮರಳೊಡನೆ ಬೆರಿತಾಳ, ನೀರೊಡನೆ ಹರಿತಾಳ. ತಂಗಾಳಿಗೆ ಮೈಯೊಡ್ಡಿ ನನ್ನ ನೆನಪೊಡನೆ ತುಸು ತಾನು ನೆಂದು ನನ್ನನ್ನು ನೆನೆಸಿ ಒದ್ದೆಯಾಗಿ ಎದ್ದು ಬಿಡ್ತಾಳ ಅಷ್ಟೇ. ಒದ್ದೆಯಾಗಿ ಎದ್ದು ಬಂದು ಬಿಡ್ತಾಳ ಅಷ್ಟೇ. ನನ್ನ ಸೇರಬೇಕೆಂದಾಗೆಲ್ಲ ಹೊಲಕ್ಕೆ ಹೊಂಟು, ನನ್ನ ಸೇರಬೇಕೆಂದಾಗೆಲ್ಲ ಹೊಲಕ್ಕೆ ಹೊಂಟು, ಹತ್ತಿ ಬಿಡಿಸಿ ಬತ್ತಿ ಹೊಸೆದು ದೀಪ ಹಚ್ಚಿ ಉರಿಯೋ ಬೆಳಕಲ್ಲಿ ತಾನೂ ಉರಿದು ಸ್ವಲ್ಪ ಸ್ವಲ್ಪ ಒಳಗ ಹೊರಗ ಹರಿದು ಬಿಡ್ತಾಳ ಅಷ್ಟೇ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಲಲ್ಲ ವೀಕ್ಷಕರೇ. ಸೊ ಆ ಸಾಲುಗಳನ್ನು ಓದ್ತಾ ಇದ್ದರೆ ನಾವು ಅದರೊಳಗೆ ಇನ್ವಾಲ್ವ್ ಆಗ್ಬಿಡ್ತೀವಿ, ಹೌದಲ್ಲ ಅಂತ. ಅದು ಅದ್ಭುತವಾಗಿರ್ತಕ್ಕಂಥ ಸಾಲುಗಳನ್ನು ರಚಿಸಿದ್ದಾರೆ. ಮುಂದುವರೆದು, ನನ್ನ ಸೇರಬೇಕೆಂದಾಗೆಲ್ಲ ಸಿಕ್ಕಾಪಟ್ಟೆ ಎಲೆ ಅಡಿಕೆ ಜಿಗಿತಾಳ. ಎಂಥ ರೂಪಕ ನೋಡ್ರಿ. ನನ್ನ ಸೇರಬೇಕೆಂದಾಗೆಲ್ಲ ಸಿಕ್ಕಾಪಟ್ಟೆ ಎಲೆ ಅಡಿಕೆ ಜಿಗಿತಾಳ, ಬಾಯಾಗಿನ ಕೆಂಪು ಮೈಯಾಗ ಅಡರೋವರೆಗೂ ಅಗಿತಾಳ. ಬಾಯಾಗಿನ ಕೆಂಪು ಮೈಯಾಗ ಅಡರೋವರೆಗೂ ಅಗಿತಾಳ. ಒಮ್ಮೊಮ್ಮೆ ಒಮ್ಮೊಮ್ಮೆ ಹಿಂಗೆ ಮರಿಬೇಕು ಅನ್ನೋ ಹುಚ್ಚಿನಾಗ, ಒಮ್ಮೊಮ್ಮೆ ಹಿಂಗೆ ಮರಿಬೇಕು ಅನ್ನೋ ಹುಚ್ಚಿನಾಗ ಶೆರೆನೂ ಕುಡಿತಾಳ, ಶೆರೆನೂ ಕುಡಿತಾಳ. ಮತ್ತ ಮತ್ತಷ್ಟು ಮತ್ತ ಮತ್ತಷ್ಟು ಒಳಗಂದ್ರ ಒಳಗೆ ಇಳಿತಾಳ, ಒಳಗಂದ್ರ ಒಳಗೆ ಇಳಿತಾಳ. ಮರೆಯೋ ಮಾತಿರಲಿ ಹೊಳ್ಳಿ ಬರೋದನ್ನ ಮರೆತೇ ಬಿಡ್ತಾಳ. ಮರೆಯೋ ಮಾತಿರಲಿ ಹೊಳ್ಳಿ ಬರೋದನ್ನ ಮರ್ತಾ ಬಿಡ್ತಾಳ ಅಷ್ಟೇ. ಸೊ ನನ್ನ ಸೇರಬೇಕೆಂದಾಗೆಲ್ಲ ಹೊಳಿ ದಂಡಿಗೆ ಬರ್ತಾಳ, ಮರಳೊಡನೆ ಬೆರಿತಾಳ. ನನ್ನ ಸೇರಬೇಕೆಂದಾಗೆಲ್ಲ ಹೊಳಿ ದಂಡಿಗೆ ಬರ್ತಾಳ, ಮರಳೊಡನೆ ಬೆರಿತಾಳ.
ಧನ್ಯವಾದಗಳು ವೀಕ್ಷಕರೇ, ಧನ್ಯವಾದಗಳು. ಈ ಒಂದು ಕವಿತೆಯನ್ನು ರಚಿಸಿರ್ತಕ್ಕಂಥ ಗೆಳೆಯ ದೇವರಾಜ್ ಹುಣಸಿಕಟ್ಟಿಯವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಇಂಥ ಕವಿತೆಗಳು ವಾಚನ ಮಾಡೋಕ್ಕೆ ಸಿಗಬೇಕಲ್ಲ ನಮಗೆ. ಕವಿಗಳು ರಚನೆ ಮಾಡಿದರೆ ನಮಗೆ ವಾಚನ ಮಾಡೋಕ್ಕೆ ಸಿಗುತ್ತೆ. ಕವಿಗಳೇ ರಚನೆ ಮಾಡಲಿಲ್ಲ ಅಂತಂದರೆ ಮತ್ತು ನಮಗೆ ವಾಚನ ಮಾಡೋಕ್ಕೆ ಸಿಗಲ್ಲ. ಹಾಗಾಗಿ ಮತ್ತೊಮ್ಮೆ ಗೆಳೆಯ ದೇವರಾಜ್ ಹುಣಸಿಕಟ್ಟಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.